ಕೊನೆಗೂ Paaru ಧಾರಾವಾಹಿನ ಅಂತ್ಯ ಮಾಡಿದ ಕಂಪ್ಲೀಟ್ ಟೀಮ್ ದಿನದ ಕೊನೆಯ ದಿನದ ಒಂದು ಶೂಟಿಂಗ್ ಅನ್ನು ಕೂಡ ಮುಗಿಸ್ಕೊಂಡಾಗಿದೆ. ಒಂದು ಅಪರೂಪದ ಫೋಟೋ ಶೂಟ್ ಅನ್ನು ಮಾಡಿಸ್ಕೊಂಡಿದ್ದಾರೆ, ಒಟ್ಟಿಗೆ ಗ್ರೂಪ್ ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ದಾರೆ. 6 ವರ್ಷಗಳಿಂದ ಜನಕ್ಕೆ ಮನೋರಂಜನೆಯನ್ನು ನೀಡುತ್ತಿದ್ದಂಥ ಧಾರಾವಾಹಿ ಅದುವೇ Paaru. ಇದೀಗ ಕೊನೆಯ ಹಂತಕ್ಕೆ ಬಂದಾಯಿತು. ಕೊನೆಯ ದಿನದ ಶೂಟಿಂಗ್ ಕೂಡ ಮುಕ್ತಾಯವಾಗಾಯಿತು. ಜೊತೆಗೆ ಕುಂಬಳಕಾಯಿ ಕೂಡ ಹೊಡೆದಾಯಿತು. ಕಿರುತೆರೆಯಲ್ಲಿನ ಜನಪ್ರಿಯ ಧಾರಾವಾಹಿಗಳು ಅಂತ ಬಂದ್ರೆ ಅದು Paaru ಕೂಡ ಒಂದಾಗಿತ್ತು. ಕಳೆದ 6 ವರ್ಷಗಳು ಅಂದ್ರೆ ಸಾಮಾನ್ಯದ ಮಾತಲ್ಲ. Paaru ಜನರ ಮನಸ್ಸನ್ನ ಗೆದ್ದಿತ್ತು. ಆದರೆ ಈಗ ಶೀಘ್ರದಲ್ಲಿ ಧಾರಾವಾಹಿ ಕೂಡ ಅಂತ್ಯವಾಗುತ್ತಿದೆ. 2018ರಲ್ಲಿ ಆರಂಭವಾಗಿದ್ದಂಥ ಧಾರಾವಾಹಿ ಇದೀಗ 2024ರಲ್ಲಿ ಮುಕ್ತಾಯವಾಗುತ್ತಿದೆ. ಉತ್ತಮವಾದಂಥ ಕತೆ, ಉತ್ತಮವಾದಂಥ ಟ್ವಿಸ್ಟ್ಗಳು ಕೂಡ ಬರ್ತಿದೆ. ಹೀಗಾಗಿ ಅಭಿಮಾನಿಗಳು ತುಂಬಾನೇ ಇಷ್ಟಪಟ್ಟು ಸಹ ನೋಡ್ತಾ ಇದ್ರು. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿತ್ತು. ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ಮೋಕ್ಷಿತ್ ಅವರು ನಟಿಸಿದ್ರು. ಜೊತೆಗೆ ವಿನಯ ಪ್ರಸಾದ್ ಅವರು ಕೂಡ ಇದ್ರು. ಜೊತೆಗೆ ಶರತ್ ಅವರಿದ್ರು, ಸಿದ್ದು ಅವರಿದ್ರು, ಎಸ್ ನಾರಾಯಣ್, ಸಿತಾರಾ, ಸೊ ಹೀಗೆ ನಾಗೇಂದ್ರ, ಪ್ರತಿಯೊಬ್ಬರು ಕೂಡ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಈಗ ಹೊಸ ಧಾರಾವಾಹಿ ಕೂಡ ಸ್ಟಾರ್ಟ್ ಆಗುತ್ತೆ. ಒಂದು ಧಾರಾವಾಹಿ ಅಂದರೆ ಒಂದು ಜಾಗಕ್ಕೆ ಬಹಳಷ್ಟು ದಿನಗಳ ಕಾಲ ಒಂದು ಮನೋರಂಜನೆ ನೀಡಿದಂಥ ಧಾರಾವಾಹಿ. ಒಟ್ಟಿಗೆ ಕೇಕನ್ನು ಕೂಡ ಕಟ್ ಮಾಡ್ತಾರೆ. ವಿನಯ ಪ್ರಸಾದ್ ಅವರೇ ಇದರಲ್ಲಿ ಒಂದು ಸೀನಿಯರ್ ಆಕ್ಟರ್, ಒಂದು ಅಖಿಲಾಂಡೇಶ್ವರಿ ಪಾತ್ರ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ ಅಲ್ವಾ. ಸೊ ಅದ್ಭುತವಾದಂಥ ಧಾರಾವಾಹಿ ಇದೀಗ ಧಾರಾವಾಹಿ ಮುಕ್ತಾಯವಾಗ್ತಿರೋದಕ್ಕೆ ಪ್ರತಿಯೊಬ್ಬರು ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ತುಂಬಾನೇ ಚೆನ್ನಾಗಿ ಬರ್ತಿತ್ತು Paaru. ಪಾರುನ ಎಲ್ಲರೂ ಕೂಡ ಮಿಸ್ ಮಾಡ್ಕೊಳ್ಳೋದು ಗ್ಯಾರಂಟಿ. ನಿಮ್ಗೇನು ಅನ್ಸುತ್ತೆ? 6 ವರ್ಷಗಳಿಂದ ಬರ್ತಾ ಇದ್ದಂಥ ಧಾರಾವಾಹಿ ಈಗ ಅಂತ್ಯವಾಗುತ್ತಿದೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಬೇಸರ ಆಗುತ್ತೆ. ಆದರೆ ಕೆಲವಿಷ್ಟು ಟೈಮ್ನಲ್ಲಿ ಬೇಸರ ಆಗಿದ್ದು ಉಂಟು, ಅಂದ್ರೆ ಸ್ವಲ್ಪ ಬೋರ್ ಆಗಿದ್ದು ಉಂಟು. ಧಾರಾವಾಹಿ ಯಾವಾಗಪ್ಪ ಮುಗಿಯುತ್ತೆ ಅಂತ ಒಂದು ಮಟ್ಟಿಗೂ ಕೂಡ ಬಂದ್ಬಿಟ್ಟಿತ್ತು. ಆದರೆ ಕ್ಲೈಮ್ಯಾಕ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಧಾರಾವಾಹಿ ಈಗ ಮುಕ್ತಾಯವಾಗ್ತಿರೋದಕ್ಕೆ ಮುಗಿಸ್ಬೇಡಿ, ಇನ್ನಷ್ಟು ದಿವಸಗಳ ಕಾಲ ಬರಲಿ ಅಂತ ಕೂಡ ಅಭಿಮಾನಿಗಳು ರಿಕ್ವೆಸ್ಟ್ ಅನ್ನು ಕೂಡ ಮಾಡ್ಕೋತಿದ್ದಾರೆ.